ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ಇವತ್ತು ಬಂದ್ಬಿಟ್ಟು ಗದಗ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ. ಟೈಮ್ ಬಂದ್ಬಿಟ್ಟು 2:32. ನೋಡಿ, ಇಲ್ಲಿ Hubballi to Ballari non stop service ಮಾಡ್ತಾ ಇದ್ದಾರೆ ಗಾಡಿನ. ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ K 34 F 1505 ಗಾಡಿ ಬಂದ್ಬಿಟ್ಟು. ನೋಡಿ, ಅವರು ಅಫ್ಜಲ್ಪುರ್ ಅವರು ಅಂತೆ, ಪೊಲೀಸವರು. ಈಗ KSRTC ಅಭಿಮಾನಿ ಇದ್ದಕ್ಕೆ KSRTCಗೆ ಬಂದಿದ್ದಾರೆ ಇವಾಗ ಇವರು. ನೋಡಿ, ಹೊಸಪೇಟೆ HL ಕನಂಜ ಹೊಸಪೇಟೆ ಇದೆ ನೋಡಿ ಗಾಡಿ. ಬಾಯ್ ಬಂದ್ಬಿಟ್ಟು ನಿಪ್ಪಾಣಿ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಹೊಸಪೇಟೆ, ಹೊಸಪೇಟೆ ಡಿಪೋ ಆಪರೇಟ್ ಮಾಡ್ತಿರೋ ಗಾಡಿ. ನೋಡಿ, ಇಲ್ಲಿ ಪಕ್ಕದಲ್ಲಿ ಬಂದ್ಬಿಟ್ಟು Koppal Gadag non stop service ಗಾಡಿ. ಕೊಪ್ಪಳ ಡಿಪೋ ಆಪರೇಟ್ ಮಾಡ್ತಾರೆ. K 37 F 949 ಗಾಡಿ ನಂಬರ್ ಬಂದ್ಬಿಟ್ಟು BS6 ಗಾಡಿ. ನೋಡಿ, ಅಲ್ಲಿ ಒಂದು ಗಾಡಿ ಇದೆ ನೋಡಿ, ಲಿಂಗಸೂರು ಡಿಪೋ ಗಾಡಿ 1524. ಆ್ಯಕ್ಚುಲಿ ಕಾರವಾರನೇ ಇರ್ಬೋದು ಅನಿಸುತ್ತೆ ಗಾಡಿ. ಓಡ್ತಾ ಇದೆ ಗಾಡಿ. ಎಕ್ಸ್ ಲಿಂಗಸೂರು ಕಾರವಾರ. ಬಾಯ್ ಬಂದ್ಬಿಟ್ಟು ಕುಷ್ಟಗಿ, ಗಜೇಂದ್ರಗಡ, ಗದಗ, ಹುಬ್ಬಳ್ಳಿ, ಅಂಕೋಲಾ, ಕಾರವಾರ. ಲಿಂಗಸೂರು ಡಿಪೋ ಆಪರೇಟ್ ಮಾಡ್ತಾ ಇದೆ. ಇಲ್ಲೊಂದಿದೆ ನೋಡಿ, ಕೊಪ್ಪಳ ಹುಬ್ಬಳ್ಳಿ. ಸಾರಿ, ಬಳ್ಳಾರಿ ಹುಬ್ಬಳ್ಳಿ. ಬಾಯ್ ಬಂದ್ಬಿಟ್ಟು ಕೊಪ್ಪಳ, ಹೊಸಪೇಟೆ, ಕೊಪ್ಪಳ, ಗದಗ, ಹುಬ್ಬಳ್ಳಿ. ಕೊಪ್ಪಳ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ, Gadag to Mundargi non stop service ಗಾಡಿ. ಅಲ್ಲೊಂದು ಬಂತು ನೋಡಿ ಮುಂಡ್ರಿಗಿ ಗಾಡಿ. ಲಿವರಿ ನೋಡಿ, ಅದ ಯಾವ ಥರ ಇದೆ ಲಿವರಿ. ಇದು ಬಂದ್ಬಿಟ್ಟು ನರಗುಂದ ಟು ಗದಗ. ಬಾಯ್ ಬಂತು ಅಣಗೇರಿ, ಹುಲೆಕೋಟೆ ಅಂತೆ. ನರಗುಂದ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. K 42 F 999 ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ರೇರ್ ರೇರ್ ಗಾಡಿಗಳು ಕಾಣೋವು ಇವೆಲ್ಲ. ಇದು ಬಂದ್ಬಿಟ್ಟು ನೋಡಿ, ಸಿನ್ನೂರು ಟು ಕಾರವಾರ. ವಾಯ್ ಬಂದ್ಬಿಟ್ಟು ಗದಗ, ಕೊಪ್ಪಳ, ಹುಬ್ಬಳ್ಳಿ, ಅಂಕೋಲಾ, ಕಾರವಾರ. ಅಂಕೋಲಾ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. K 31 F 1596 ಗಾಡಿ ನಂಬರ್ ಬಂದ್ಬಿಟ್ಟು. ಇವಾಗ ಬಂದಿದೆ ಗಾಡಿ. ನೋಡಿ ಯಾವ ಥರ ಇದೆ ಗಾಡಿ. ಯಂಗ್ ಮ್ಯಾನ್ ಇದ್ದಾನೆ ಡ್ರೈವರ್, ಅಂದರೆ ಹುಡುಗ, ಒಂದು 24 ಇರ್ಬೋದು.
ನೋಡಿ, ಬಸ್ ಸ್ಟ್ಯಾಂಡ್ ಫುಲ್ ದೊಡ್ಡದಿದೆ, ಅಂದರೆ ನೀಟ್ನೆಸ್ ಇಲ್ಲ ಅಷ್ಟೇ. ನೋಡಿ, ಇಲ್ಲಿ ಗಾಡಿಗಳು ಇಟ್ಟಿದ್ದಾರೆ. ಅಂದರೆ ಇಲ್ಲಿ ಇವಾಗ ಬಂದಿರೋ ಗಾಡಿಗಳು ಹೋಗ್ತಾ ರೂಟ್ಗಳಿಗೆ. ನೋಡಿ, ರೋಣ ಡಿಪೋ ಇದು. ರೋಣ ಗದಗ ಇರ್ಬೋದು, ರೂಟ್ ಚೇಂಜ್ ಅನ್ಸುತ್ತೆ. ನರಗುಂದ ಡಿಪೋ ಇದು. ನೋಡಿ, ಅಲ್ಲಿ ಗಾಡಿಗಳು ನಿಂತಿದ್ದಾವೆ, KSRTC ಗಾಡಿಗಳು. ಬನ್ನಿ ಹೋಗೋಣ, ಬನ್ನಿ ಗೈಸ್, ನೋಡ್ಕೊಳ್ಳೋಣ ಗಾಡಿಗಳನ್ನ. ನೋಡಿ, ಇಲ್ಲಿ ಕಾಣಿಸ್ತಿದೆ ಒಂದು ಗಾಡಿ, ಅದು ಬಂದ್ಬಿಟ್ಟು ಮಂಗಳೂರು ಟು ಗದಗ ಗಾಡಿ. ಅಲ್ಲಿ ಕಾಣಿಸ್ತಿರೋದು ಲಾಸ್ಟ್ ಸೆಕೆಂಡ್ನೇ ಗಾಡಿ ಬಂದ್ಬಿಟ್ಟು ಅಂಕಲಿಮಠ ಅಂತ ಇದೆ ಬೋರ್ಡು. ಬ್ಯಾಕು ಯಾವುದಂತ ನೋಡೋಣ ಬನ್ನಿ ಗಾಡಿ. ನೋಡಿ, ಪೇಂಟ್ ಯಾವ ಥರ ಹೊಡೆದಿದ್ದಾರೆ ನೋಡಿ ಇದಕ್ಕೆ ಗಾಡಿ. ಗದಗ್ ಮಂಗಳೂರು ಬಾಯ್ ಬಂದ್ಬಿಟ್ಟು ಲಕ್ಷ್ಮೇಶ್ವರ, ಹಾನಗಲ್ಲು, ಶಿರಸಿ, ಕುಮಟಾ, ಉಡುಪಿ, ಮಂಗಳೂರು ಗಾಡಿ. ಥರ್ಡ್ ಡಿಪೋ ಇದು ಆಪ್ರೇಟ್ ಮಾಡ್ತಿರೋ ಗಾಡಿ. ನೋಡಿ, ಈ ಥರ ಇದೆ ಗಾಡಿ, ಟಾಟಾ ಗಾಡಿ. ಅದನ್ನು ಟಾಟಾ ಗಾಡಿನೇ. ಬನ್ನಿ, ಇದು KMS, ಅದು MG coach ಗಾಡಿ. ಆ್ಯಕ್ಚುಲಿ ಇದು ಅಂಕ್ಲಿಮಠ ಗಾಡಿ ಇರ್ಬೋದು, ಬೋರ್ಡ್ ಇಲ್ಲ. ಆ್ಯಕ್ಚುಲಿ ಅಂಕ್ಲಿಮಠ ಗಾಡಿನೇ ಇದು. ಟೈಮ್ ಆಗಿರೋ ಸುಮಾರು ಇಲ್ಲೇ ಆಟಿಂಗ್ ಮಾಡಿದ್ದಾನೆ ಇವನು ಗಾಡಿನ. ಗದಗಲ್ಲಿ ಇದೆ ಗಾಡಿ. ಮಂಗಳೂರು ಫಸ್ಟ್ ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ ಇದು. ಮಂಗಳೂರು ಥರ್ಡ್ ಡಿಪೋ, ಮಂಗಳೂರು ಫಸ್ಟ್ ಡಿಪೋ ಗಾಡಿ. ಇಲ್ಲಿ ಬಸ್ ಸ್ಟ್ಯಾಂಡ್ ಫುಲ್ ದೊಡ್ಡದಿದೆ, ಆದರೂ ನೋಡಿ ಇಲ್ಲಿಂದ ಹಿಡ್ಕೊಂಡು ಇಲ್ಲಿ ಮಠ ಇದೆ ಬಸ್ ಸ್ಟ್ಯಾಂಡು. ಬನ್ನಿ, ಒಂದು ಯಾವುದೇ ಕಲ್ಯಾಣ ಕರ್ನಾಟಕ ನಿಂತಿದೆ, ಎರಡು ವಾಯುವ್ಯದ ನಿಂತ ಗಾಡಿಗಳು. ಇಲ್ಲಿ ಅದೇ ಬರ್ತಾ ಇದೆ ಗಾಡಿ, ಗದಗ್ ಟು ನರಗುಂದ. ಗದಗ್ ಟು ತರದಾಳ. ವಾಯ್ ಬಂದ್ಬಿಟ್ಟು ರೋಣ, ಬಾದಾಮಿ, ಗದ್ದನಕೇರಿ ಕ್ರಾಸ್, ಲೋಕಾಪುರ್, ಮಹಾಲಿಂಗಪುರ್, ರಬಕವಿ, ಕರೆದಾಳ ಗಾಡಿ. ರೋಣ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ನೋಡಿ, ಎಲ್ಲ ನೋಡ್ತಾ ಇದೆ ಗಾಡಿ. ರೋಣ ಗದಗ ಅದು ಬಂದ್ಬಿಟ್ಟು ಗಾಡಿ ರೋಣ ಡಿಪೋ ಆಪ್ರೇಟ್ ಮಾಡ್ತಿರೋದು.
ನೋಡಿ, ಯಲಬುರ್ಗಾ ಗದಗ ಬಂದ್ಬಿಟ್ಟು ಹಿರೇಮ್ಯಾಗ್ರಿ, ನಿಡಗುಂದಿ, ಸಕನೂರು ಕ್ರಾಸ್. ಇದಪ್ಪ ಇದು ಯಾವ ಡಿಪೋ? ಯಲಬುರ್ಗಾ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ಕಾಣಿಸ್ತಿದೆಯಾ?